Audio Jungle.
ಅಂದ್ರೆ ಈಗ ಈ ಜಿಲ್ಲೆಯ ಸಚಿವರು ಅಥವಾ ಕಾರ್ಡಿ ಕರಿಕೇರಿ ಸಚಿವರು ನೀವು ಏನ್ ಮೈಕ್ ಸಿಕ್ಕದಂತೆ ಏನ್ ಬೇಕಾದ್ರೂ ಮಾತಾಡೋಣ ಹಂಗ? ಅರೆ ನಾಚಿಕೆ ಆಗ್ಬೇಕು ಸ್ವಾಮಿ ನಿಮಗೆ. ರೈತರ ಬಗ್ಗೆ ನಿಮ್ಗೆ ಕಾಳಜಿ ಇಲ್ಲ. ಏನೇ ನಿಮ್ಮ ಅದೃಷ್ಟದಲ್ಲಿ ಆರ್ಸ್ ಬಂದು ಮಿನಿಸ್ಟರ್ ಹಾಕಿರಿ, ಸೊ ಬಾಯಿ ಸಿಗ ಯಾಕಂದ್ರೆ ಮಾತಾಡಕತ್ತೀರ ಅಂತಂದ್ರೆ ಅವರು ನೀ ಏನು ಹೆಚ್ಚು ಕಡಿಮೆ ಆಯ್ತಪ್ಪ ಅಂತಂದ್ರೆ ಕ್ಯಾಂಡಿಡೇಟ್ ಸೋಲ್ತಾರೆ, ನಿನ್ನ ಮಂತ್ರಿ ತೆಗಿಯುವಂತ ಹೇಳ್ಯಾರ ಅವ್ರು. ಅದಕ್ಕೆ ಬಡ ಬಡ್ಕೊಂಡ್ ಬಡ ಬಡ್ಕೊಂಡ್ ಬಡ ಬಡ್ಕೊಂಡ್ ಮಾತಾಡಕತ್ತೆ ಪಾಪ. ಅದಕ್ಕೆ ನಾನು ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಬಹಳ ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಡಾಕ್ಟರ್ ಬಸವರಾಜ್ ಅವರು. ನಿಮ್ಮ ಮನೆಯ ಮಗ, ನಮ್ಮೆಲ್ಲರ ಮನೆಯ ಮಗ. ನನ್ನ ಕ್ಷೇತ್ರದ ಜನರ ಬಗ್ಗೆ ನಂಗೆ ಹೆಮ್ಮೆ ಇದೆ. ನಾನು ಗೆದ್ದಿರ್ಬೋದು, ಸೋತಿರ್ಬೋದು. ಈ ಕ್ಷೇತ್ರದ ಜನರ ಮನಸ್ಸು ಎಂಥದ್ದು ಅಂತ ಹೇಳಿದ್ರೆ, ನಾವು ನೀರು ಕೊಟ್ಟರೆ ಹಾಲು ಕೊಡ್ತಕ್ಕಂಥ ಜನರ ಮನಸ್ಸು ಯಾವ್ದಾದಿದ್ರೆ ಅದು ಕುಷ್ಟಗಿ ತಾಲೂಕಿನ ಜನರ ಮನಸ್ಸು ಅಂತಕ್ಕಂಥದ್ದನ್ನು ಹೇಳಕ್ಕೆ ಬಯಸ್ತೇನೆ. ಎಲ್ಲಿಂದ ಬಂದಿರ್ತಕ್ಕಂಥವ್ರು ಎರಡು ಬಾರಿ ನೀವು ಶಾಸಕರು ಮಾಡಿದ್ದೀರಿ. ನಿಮ್ಮ ಮನೆಯ ಮಗನೇ ಮಗನಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಅವರಿಗೆ ತಾವು ಮತಗಳನ್ನು ಹಾಕೋದಿಲ್ವಾ? ಲೀಡ್ ಮಾಡೋದಿಲ್ವಾ? ಆಯ್ಕೆ ಮಾಡೋದಿಲ್ವಾ? ಮಾಡ್ತೀನಿ ಅಂತಕ್ಕಂಥ ಎಲ್ಲಕ್ಕೊಮ್ಮೆ ಜೋರೇ ಕೈ ಎತ್ತಿ ಬೋಲೋ ಭಾರತ್ ಮಾತಾ ಕಿ. ನಾನು ಒಂದು ವಿನಂತಿಯನ್ನು ಮಾಡ್ಕೊಂಡು ಬಯಸ್ತೇನೆ. ಈ ಚುನಾವಣೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಚುನಾವಣೆ. ಅಸಲು ವಿಷಯನ ಬಿಟ್ಬಿಟ್ಟಿನಪ್ಪ, ಅದು ಹೇಳ್ತೇನೆ. ಈ ಚುನಾವಣೆ ಏನಾಗುತ್ತೆ ಅಂತ ಹೇಳಿದ್ರೆ ನನ್ನ ಮಾನ ಮರ್ಯಾದೆಯ ಪ್ರಶ್ನೆ, ತಾಲೂಕಿನ ಮಾನ ಮರ್ಯಾದೆಯ ಪ್ರಶ್ನೆ. ಈ ಚುನಾವಣೆ ಹೇಳೋರು ಬಹಳ ಜನ ಬರ್ತಾರೆ, ಬಹಳಷ್ಟು ಜನ ಹೇಳ್ತಾರೆ. ಏನಂತ ಹೇಳ್ತಾರೆ? ಏ ಮೊನ್ನೆ ಯಾರು ನಮ್ಮವರು ಒಂದಿಬ್ರು ಮೂವರು ಸುಮ್ ಕೂತಿದ್ರು ಅಂತಂದ್ರೆ ನೋಡಾಗಲೇ ದೊಡ್ಡ ಚುನಾವಣೆ ಹೆಂಗ್ ಓಡಾಡಿದ್ರೆ ಈಗ ಹೆಂಗ್ ಸುಮ್ ಕೂತಾರೆ ನೋಡಿದ್ರೆ ನಿಮ್ಗೆ ಹಿಂಗೆ ನೋಡಂತ ಇವ್ರು ಹೇಳ್ತಾರೆ. ಇವ್ರು ಯಾರೋ ಏನೋ ಚುನಾವಣೆಗೆ ಯಾರೋ ಇಬ್ರು ಮೂವರು ಕಾಂಗ್ರೆಸ್ ಆಗಿದ್ರು, ಇವತ್ತೇನೋ ಬಿಜೆಪಿ ಬಂದ್ರಪ್ಪ ಅಂದ್ರೆ ಆಗಲೇ ಚಲೋ ಅಂತ ಅವ್ರು ಬರಕ, ನೀವು ಇಲ್ಲೇ ನೋಡು ಅವ್ರು ಬರಕೈತು ತಮ್ಮ ಚುನಾವಣೆ ಅಂತ. ಇದು ಯಾವುದು ಬೇಡ, ಅವ್ರು ಬರಲಿ ಬಿಡ್ಲಿ, ನಾನು ತಮ್ಮ ಜೋಡಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ಚುನಾವಣೆನ ಕಳೆದ ಬಾರಿ ಚುನಾವಣೆಯಲ್ಲಿ ನನಗೆ ಯಾವ ರೀತಿ ಆಶೀರ್ವಾದ ಮಾಡಿದಿರಿ, ಹಗಲು ರಾತ್ರಿ ಯಾವ ರೀತಿ ದುಡಿದಿರಿ, ಯಾವುದೇ ಜಾತಿ ಮತ ಧರ್ಮ ಪಂಥ ಎಲ್ಲೇ ದುಡಿದಿರಿ, ಈ ಚುನಾವಣೆಯಲ್ಲೂ ಕೂಡ ನೀವು ಅತ್ಯಧಿಕ ಮತಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ತಮ್ಮಿಂದ ಆಗಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ಳೋದಕ್ಕೆ ನಾನು ಬಂದಿದ್ದೇನೆ. ಇದು ಯಾವುದೇ ಜಾತಿ ಬೇಡ. ಈಗಾಗಲೇ ಬರ್ತಾರೆ, ಏ ಈಗಾಗಲೇ ದೊಡ್ಡ ಮನೆ ಎಂ ಎಲ್ ಎ ಆಗ್ಬಿಟ್ರೆ ಮತ್ತೆ ಯಾಕೆ ನೀವು ನೋಡೋಕೆ ಹೋಗ್ತೀರಿ, ಮತ್ತೆ ಇದನ್ನ ಆರಿಸ್ಬೇಕಂತಪ್ಪ, ಎರಡು ಸಲ ಸೋತಾನ, ಸ್ವಲ್ಪ ಜಾತಿಯರು ನೋಡ್ರಿ ಕೆಲವು ಮಂದಿ ಬರ್ತಾರೆ, ಎರಡು ಸಲ ಸೋತಾನ ಮತ್ತೆ ಅಂತ ಅನ್ಕೊಂಡ್ ನೋಡ್ರಿ. ಮತ್ತೆ ಮಾನ್ಯ ಶರಣಪ್ಪ ಸಾಹೇಬ್ ನಾಲ್ಕು ಬಾರಿ ಈ ಕ್ಷೇತ್ರದಲ್ಲಿ ಸೋತಿದ್ದಾರೆ. ಅವ್ರಿಗೆ ಪುನರ್ಜನ್ಮ ಕೊಡೋದು ಬೇಡವ? ನಾವು ಕೊಡ್ಬೇಕಿಲ್ಲ. ಹಾಗಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ, ಇದು ನಮ್ಮೆಲ್ಲರ ಮರ್ಯಾದೆ ಪ್ರಶ್ನೆ. ವಿಶೇಷವಾಗಿ ನನ್ನ ರಾಜಕೀಯ ಜೀವನದಲ್ಲಿ ಬಹಳ ಮಹತ್ವದ ಒಂದು ಚುನಾವಣೆ. ಅದಕ್ಕೆ ನೀವು ಯಾವುದೇ ತರನಾಗಿರ್ತಕ್ಕಂಥ ಆಶಾ ಆಮಿಷಗಳಿಗೆ ಅಥವಾ ಜಾತಿ ವಿಷಯಗಳಿಗೆ ಬಲಿಯಾಗಬೇಡಿ. ಮುಂದೆ ಬರ್ತಕ್ಕಂಥ ಇನ್ನೂ ಕಾರ್ಯಕರ್ತ ಚುನಾವಣೆ ಇದೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆ ಮುಗಿದಿದೆ, ಈ ಲೋಕಸಭೆ ಚುನಾವಣೆ ಬಂದಿದೆ.
ಇದು ಇನ್ನು ಹತ್ತು ಹನ್ನೆರಡು ಹದಿಮೂರು ದಿವಸ ಮುಗಿದು ಹೋಗ್ಬಿಡ್ತದೆ. ಮತ್ತೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಬೇರೆ ಬೇರೆ ಚುನಾವಣೆ, ಅವು ಕಾರ್ಯಕರ್ತರ ಚುನಾವಣೆ, ಅವೆಲ್ಲವನ್ನೂ ಕೂಡ ನಮ್ಮ ಕಾರ್ಯಕರ್ತರು ಗೆಲ್ಲಬೇಕು, ಶಕ್ತಿ ಮತ್ತೆ ಪಕ್ಷ ಮತ್ತಷ್ಟು ಬಲಿಷ್ಠ ಆಗಬೇಕು. ನೀವು ಯಾರ ಅದೃಷ್ಟ ಗೊತ್ತಿಲ್ಲ, ಯಾರು ಜಿಲ್ಲಾ ಪಂಚಾಯತ್ ಹಾಕಿರಿ, ಯಾವ ತಾಲೂಕು ಪಂಚಾಯತ್ ಹಾಕಿರಿ ಗೊತ್ತಿಲ್ಲ. ನಿಮ್ಮೆಲ್ಲರ ಅದೃಷ್ಟ ಭಾಗಗಳು ಮತ್ತೊಮ್ಮೆ ತೆರಿಬೇಕು ಅಂತ ಹೇಳಿದ್ರೆ ಈ ಚುನಾವಣೆಯನ್ನು ನೀವೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ದುಡಿಬೇಕು. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ವಿನಂತಿಗೋಸ್ಕರ ನಾನು ಬಂದಿದ್ದೇನೆ. ಇಲ್ಲಿಗೆ ಇದು ನಿಮ್ಮೆಲ್ಲರ ಮಾನ ಮರ್ಯಾದೆ ಪ್ರಶ್ನೆ ಈಗಾಗಲೇ ಹೇಳಿದ್ದೇನೆ. ಬೇರೆ ಬೇರೆ ರೀತಿ ಇದು ಹುಟ್ಟಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮೊನ್ನೆ ನಾನು ಹಂಗೆ ಫೋನ್ ಮಾಡಿದ್ದೆ ಒಬ್ರಿಗೆ, ಏನು ಮಾಡಕತ್ತಿರು ಅಂತ. ಏನು ಬಿಡ್ರಿ, ಒಟ್ಟು ಅವ್ರು ಯಾರು ಫೋನ್ ಮಾಡಿಲ್ಲ, ಡಾಕ್ಟ್ರು ಮಾಡಿಲ್ಲ, ಮಹೇಶ್ ಹತ್ರ ಮಾಡಿಲ್ಲ, ಶಾಣಪುತ್ರರು ಮಾಡಿಲ್ಲ, ಅವ್ರು ಯಾರು ಹಿಂದಿದ್ದಾರೆ ಮಾಡಿ. ಅರೆ ಇನ್ನು ಅದು ಮೂರು ದಿವಸ ಮುಗಿದು ಚುನಾವಣೆ ಮುಗಿದು ಹೋಗ್ಬಿಡ್ತದೆ. ಚುನಾವಣೆ ಅಂದರೆ ಟೆನ್ಷನ್ ಎಲ್ಲ ವಿದ್ಯುತ್ ಕ್ಷೇತ್ರಗಳು ನೋಡ್ಬೇಕಾಗ್ತದೆ. ಅವ್ರು ಮಾಡಿದ್ರೆ ಫೋನ್, ಇವ್ರು ಮಾಡಿಲ್ಲ ಅಂತಕ್ಕಂಥ ಕಲ್ಪನೆ ತಮಗೆ ಬೇಡ. ಈ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ನಮ್ಗೆ ದೊರಕಿದ ಮೇಲೆ ನಾವೆಲ್ಲರೂ ಕೂಡ ಅಭ್ಯರ್ಥಿಗಳಿದ್ದಾಗೆ ಅದು ಮೂರು ದಿವಸ ಆದ್ಮೇಲೆ ಮತ್ತೆ ನಾವು ಇಲ್ಲೇ ಇರ್ಬೇಕಲ್ಲ, ನಾವೆಲ್ಲರೂ ನಮ್ಮ ಮುಖವನ್ನು ನಾವು ಒಬ್ರು ನೋಡ್ಬೇಕಲ್ಲ, ನಮ್ಮ ದೈನಂದಿನ ಕೆಲಸ ನಾವು ಮಾಡ್ಬೇಕಲ್ಲ ಎಲ್ಲರೂ ಕೂಡ. ಹಾಗಾಗಿ ತಾವ್ಯಾರೂ ಕೂಡ ಅದ್ರ ಬಗ್ಗೆ ಮನಸ್ಸು ಮಾಡದೆ ತಮ್ಮೆಲ್ಲರೂ ಕೂಡ ಅತ್ಯಂತ ವಿನಯದಿಂದ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈ ಚುನಾವಣೆಯನ್ನು ಒಂದು ಸವಾಲಾಗಿ ಸ್ವೀಕರಿಸಿ. ಬೇರೆ ಕ್ಷೇತ್ರದಲ್ಲಿ ಏನು ಹೆಚ್ಚು ಕಡಿಮೆ ಆದ್ರೆ ಅದು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ನಮ್ಮ ಕ್ಷೇತ್ರಕ್ಕಿದೆ ಅನ್ನೋ ರೀತಿ ಒಳಗೆ ತಾವು ಕೆಲಸ ಮಾಡಿ ನನಗೆ ಹತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದೀರಿ. ಈ ಚುನಾವಣೆಯಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ತಮ್ಮಿಂದ ಆಗಬೇಕು. ಅದನ್ನೆಲ್ಲರೂ ಕೂಡ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನನ್ನ ಚುನಾವಣೆಯಲ್ಲಿ ಯಾವ ರೀತಿ ತಾವು ಹಗಲು ರಾತ್ರಿ ದುಡಿದ್ರು ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ದುಡಿದು ನನ್ನ ಸಹೋದರ ಬಸವರಾಜ್ ಅವರು ಬರೀ ಇವತ್ತು ಅಭ್ಯರ್ಥಿ ಆಗಿದ್ದಾರೆ. ಏನು ನಾವು ನಾಲ್ಕು ಸ್ಥಾನ ಬೇಕು ಭಾರತೀಯ ಜನತಾ ಪಕ್ಷಕ್ಕೆ ಅಂತಕ್ಕಂಥದ್ದು ನಮ್ಮ ಸಂಕಲ್ಪ ಇದೆ. ದೇಶದ ಜನ ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, ನಾಲ್ಕು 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 ಹೆಚ್ಚಾಗ್ಬೋದು. ಆದರೆ ಒಟ್ಟಾರೆ ಮೋದಿಜಿಯವರ ಜೊತೆಗೆ ಏನು ಸಂಸದರಿರ್ತಾರೆ ಆ ಸಂಸದರ ಸಾಲಿನಲ್ಲಿ ಡಾಕ್ಟರ್ ಬಸವರಾಜ್ ಕೂಡ ಕೂತಿರ್ಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ ತಮ್ಮೆಲ್ಲರೂ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಕಾಲಿ ಬಿದ್ದು ಬೇಡ್ಕೊಳ್ತೇನೆ. ಈ ಚುನಾವಣೆಯನ್ನ ಬಹಳ ಪ್ರಮುಖ ಪ್ರಮುಖವಾಗಿ ತೆಗೆದುಕೊಳ್ಳಿ. ಯಾವುದೇ ಜಾತಿ ಮತ್ತೊಂದು ಇನ್ನೊಂದಕ್ಕೆ ಆಮಿಷಗಳಿಗೆ ಬಲಿಯಾಗದೆ ಈ ಚುನಾವಣೆಯನ್ನು ಅತ್ಯಂತ ಪ್ರಾಮಾಣಿಕ ಕೆಲಸ ಮಾಡೋದ್ರ ಮೂಲಕ ಡಾಕ್ಟರ್ ಬಸವರಾಜನ್ನು ಆಯ್ಕೆ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮಾನ್ಯ ಜನಾರ್ದನ್ ಸಾಹೇಬ್ ಮಾತನಾಡಬೇಕಾದ್ರೆ ಅವ್ರ ಮಾತನ್ನು ನಾವೆಲ್ಲರೂ ಕೂಡ ಕೇಳೋಣ. ಮತ್ತೊಮ್ಮೆ ನಾನೆಲ್ಲರೂ ಕೂಡ ಬರ್ತೇನೆ, ಬಂದು ತಮ್ಮೆಲ್ಲರೂ ಕೂಡ ಮಾತನಾಡಿ ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸೋಣ ಅಂತಕ್ಕಂಥ ಮಾತನಾಡಿ ತಮ್ಮೆಲ್ಲರೂ ಕೂಡ ಒಂದು ಮಾತು ಮುಗಿಸೋಣ.